ಉದ್ಯೋಗ ನಿಮಿತ್ತವಾಗಿ, ಉದರಂಭರಣ ನಿಮಿತ್ತವಾಗಿ ಆಗಮಿಸಿ ಇಲ್ಲಿ ನಮ್ಮದಾದಂತಹ ಈ ಕಲೆಯನ್ನು ಪ್ರಚುರಪಡಿಸುತ್ತಿದ್ದೀರಿ, ಅದರಲ್ಲಿ ಅಭ್ಯಸಿಸುತ್ತಾ ಕಾಲ ಕಳೆಯುತ್ತಿದ್ದೀರಿ. ನಿನ್ನೆಯ ಕಾರ್ಯಕ್ರಮ ನೋಡಿ, ಮೊನ್ನೆಯ ಪ್ರಾಕ್ಟೀಸ್ನಲ್ಲೇ ನಾನು ಅರ್ಥ ಮಾಡಿದ್ದೇನೆ, ಮೇಳದ ಕಲಾವಿದರಿಗೆ ನೀವು ಏನೇನು ಕಡಿಮೆಯವರಲ್ಲ. ಮೇಳದ ಕಲಾವಿದರಲ್ಲಿ ಏನಾಗಿದೆ ಅಂದ್ರೆ ಅಧ್ಯಯನದ ಕೊರತೆ ತುಂಬ ಉಂಟು. ಈಗ ಶೇಖರ್ ಸಾರಿ ಗೊತ್ತುಂಟದು, ನಾವು ಅದರ ಬಗ್ಗೆ ಹೇಳಿಯೇ ನಾವು ಸ್ವಲ್ಪ ವಿರೋಧಿಗಳಾದದ್ದು. ಯಾರು ಅಧ್ಯಯನದಲ್ಲಿಲ್ಲ, ಯಾರು ಹೇಳುವಂಥದ್ದನ್ನೇ ಹೇಳ್ತಾ ವರ್ಷಗಟ್ಟಲೆ ಕಳೆಯುವವರಿದ್ದಾರೆ. ಅದನ್ನೇ ಯಾಕೆ ಹೇಳಬೇಕು, ಬೇರೆ ಹೇಳಬಾರ್ದು ಎಂಬ ಚಿಂತನೆ ಕೂಡ ಅವರಿಗಿಲ್ಲ. ಮೊದಲವರು ಮಾಡಿದ ತಪ್ಪನ್ನು ಪುನಃ ಅದನ್ನೇ ಮುಂದುವರಿಸಿಕೊಂಡು ಹೋಗುವವರು ಇದ್ದಾರೆ. ಆದರೆ ಇಲ್ಲಿ ಶೇಖರಣ್ಣ ಬಂದದ್ದು ಕೇವಲ ಶೇಖರಣ್ಣ ಒಬ್ಬರಿದ್ರೆ ಸಾಲದಿಲ್ಲ, ಕಲಿಯುವಂತಹ ಹುಮ್ಮಸ್ಸು ನಿಮಗೂ ಬೇಕು. ಆಮೇಲೆ ತಂಡವನ್ನು ಕಟ್ಟಿ ಮುನ್ನಡೆಸುವಂತಹ ಒಬ್ಬ ಸಮರ್ಥ ಬೇಕು. ದಿನೇಶ್ ಅಣ್ಣನ ಬಗ್ಗೆ ಹೇಳುದು ನಾನು, ಅವರು ತಲೆ ಕೆಳಗೆ ಹಾಕಿ ಓದ್ತಾ ಇದ್ದಾರೆ, ನನ್ನ ಬಗ್ಗೆ ಪಣೀರ ಬಲ್ಲಿ ಅಂತ ಇರುವ ಉದ್ದೇಶ ಇರ್ಬೋದು ಅವರಿಗೆ. ನನಗೆ ನಿಜವಾಗಿ ಅವರನ್ನು ಹೊಗಳದ ನಿರ್ವಾಹ ಇಲ್ಲ. ಯಾಕಂದ್ರೆ ತಂಡ ಕಟ್ಟುವುದು ದೊಡ್ಡ ಕಷ್ಟ ಅಲ್ಲ, ಕಟ್ಟಿದಂತಹ ತಂಡವನ್ನು ಮುಂದುವರಿಸುವಂಥದ್ದು. ಕಟ್ಟುವವರಿಲ್ಲ ಎಲ್ಲ ಕಡೆಯಲ್ಲಿ, ಕಟ್ಟಿದ್ರೆ ಮುರಿಯುವವರು ಇರುವಂಥದ್ದು. ಆದರೆ ಮುರಿಯುವುದು ದೊಡ್ಡ ಕೆಲಸ ಅಲ್ಲ, ಸಣ್ಣ ಕೆಲಸ ಮುರಿಯುವಂಥದ್ದು. ಆ ತಂಡವನ್ನು ಮುಂದುವರಿಸುವಂಥದ್ದು, ಆ ಮುಂದುವರಿಸುವಂತಹ ನಾಯಕತ್ವ ಜೊತೆಗೆ ನಾಯಕತ್ವಕ್ಕೆ ಸಹಕಾರ ನೀಡುವಂತಹ ನೀವೆಲ್ಲರೂ ಅವರ ಸದಸ್ಯರು, ಬಳಗದವರು, ನಿಮಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ನನ್ನದಾದಂತಹ ಕಲಾ ಸೇವೆಯನ್ನು ಪರಿಗಣಿಸಿ ಈ ಊರಿನಲ್ಲಿ ಕರೆಸಿಕೊಂಡು ನನ್ನನ್ನು ಸನ್ಮಾನಿಸಿದಾಗ ನಾನು ನಿಜವಾಗಿಯೂ ಭಾವುಕನಾಗಿದ್ದೇನೆ, ಅಷ್ಟು ಸಂತೋಷ ಪಟ್ಟಿದ್ದೆ. ನಾನು ನೋಡಿರ್ಬೋದು ನಿನ್ನೆ ನೀವು ನಲವತ್ತು ನಲವತ್ತೆರಡು ವರ್ಷಗಳ ದೀರ್ಘ ಜೀವನದ ತಿರುಗಾಟ ನನ್ನದು. ತಿರುಗಾಟದಲ್ಲಿ ಸನ್ಮಾನಗಳಾಗಲಿಲ್ಲ ಅಂತಲ್ಲ, ಈ ರೀತಿಯ ಗೌರವ ನಾನು ಹೊಂದಲಿಲ್ಲ. ಅದಕ್ಕಾಗಿ ನಿಮಗೆಲ್ಲ ರೆಡಿ, ಕೈ ಮುಗಿದು ಬಿಟ್ಟು ಸಂತೋಷ ಆಗಿದೆ ನನಗೆ. ನಾನು ವಿಮಾನ ಏರಿ ಇಲ್ಲಿ ಇಳಿಯುವಲ್ಲಿವರೆಗೊಂದು ಭಯ ಇತ್ತು, ಹೊಸ ಊರಿಗೆ ಬರ್ತೇನೆ, ಏನಾಗುತ್ತದ, ಹೇಗಿರ್ಬೇಕು, ಇನ್ನು ರೂಮಿನೊಳಗೆ ಒಂದು ಬಂಧನದಲ್ಲಿ ಕಾಲ ಕಳೀಬೇಕು ಅಂತ ಭಯ ಇತ್ತು ನನಗೆ. ಇಲ್ಲ, ನಾನು ನನ್ನ ಊರಿನಲ್ಲೇ ಇದ್ದೇನೆ, ನಾನು ನನ್ನ ದಕ್ಷಿಣ ಕನ್ನಡದಲ್ಲೇ ಇದ್ದೇನೆ ಅಂತ ನನಗೆ ಭರವಸೆ ಮೂಡಿಸಿದವರು ನೀವೆಲ್ಲ. ಊಟ, ಉಪಚಾರ ಇತ್ಯಾದಿ ಕ್ಷಣ ಕ್ಷಣಕ್ಕೆ ಎಂಚ ದಾನಬೋಡು ಎಂಚ ಕೇಳುವಂತ ಒಂದು ಆ ಒಂದು ಮನೆಯವರ ಪ್ರೀತಿ, ಒಬ್ಬೊಬ್ಬರು ಒಬ್ಬೊಬ್ಬರು ಮನೆಗೆ ಕರ್ಕೊಂಡೋಗಿ ಮಾಡಿದ ಸತ್ಕಾರ ನಾನು ಮರೆಯಲ್ರಿ. ಅಕ್ಕಲ ಮನೆ ಅಷ್ಟು ಚಂದ ನೋಡಿದ್ದಾರೆ ನಮ್ಮನ್ನು, ಒಬ್ಬೊಬ್ರು ಒಬ್ಬೊಬ್ರು ಅಕ್ಕಂದಿರು. ನಾನು ಮನೆಯಲ್ಲಿದ್ದೇನೆ, ನನ್ನ ನಾಡಿನಲ್ಲಿದ್ದೇನೆ ಅಂತ ಭಾವನೆ ಮೂಡಿಸಿದಂತ ನಿಮಗೆ ನಾನು ಕೃತಜ್ಞ.
ಬಂದಂತ ನಮಗೆ ಇಲ್ಲಿ ಹಗಲು ಕೆಲಸ ಇಲ್ಲ, ಸುಮ್ಮನೆ ಕುಳಿತುಕೊಳ್ಬೇಕಾದ್ರೆ ಎಷ್ಟೋ ಒಳ್ಳೊಳ್ಳೆ ಪ್ರದೇಶಗಳುಂಟು ನೋಡ್ಲಿಕ್ಕೆ. ದಿನೇಶಣ್ಣ ಅವರದ್ದಾದಂತಹ ಕಾರ್ಯ ತತ್ಪರತೆಯಲ್ಲಿ ಇದ್ರೂ ಕೂಡ ನಮಗಾಗಿ ಒಬ್ಬ ಮಹನೀಯನನ್ನು ಕೊಟ್ಟರು, ರಮಾನಂದ. ನಾನು ನಿಜವಾಗಿ ಹೇಳುದು, ಪರಿಹಾಸ್ಯ ಕೇಳುವುದಲ್ಲ, ವಿನೋದ ಮಾಡ್ಲಿಕ್ಕೆ ಕುಶಾಲಕ್ಕೆ ಪಣ್ಪಣೆ ಹತ್ತ ತಮಾಸೆ ಮಲ್ಪೆರೆ ಪಣ್ಪುಲ್ಲ. ಎಷ್ಟು ಸಂತೋಷ ಕೊಟ್ರಂದ್ರೆ ಒಬ್ಬ ಮೇಳದ ಹಾಸ್ಯಗಾರನಾಗಿ ಎನ್ನ ಸುದ್ದಿ ಪಣ್ಯರ ಬಲ್ಲಿ ಅಂತ ಹೇಳಿದ್ದಾರೆ. ಆಗ ಸಾಯಂಕಾಲ ಈರ್ನ ಸುದ್ದಿ ಪಂಡದೆ ಪಣ್ಪೆ ಅಂತ ಹೇಳಿದ್ದೇನೆ. ಇನ್ನ ಸುದ್ದಿ ಪಣ್ಣದಕ್ಕೆ ಸಮಾಧಾನ ಇಜ್ಜಿ ಅಂತ ಹೇಳಿದ್ದೇನೆ. ಅಷ್ಟು ಖುಷಿಯಾಗಿದೆ. ಎಲ್ಲಿಗೆ ಸಫಾರಿಗೋ ಇನ್ನು ನಿಮ್ಮ ದುಬೈ ಫ್ರೇಮ್ ಎಲ್ಲಿಗೆಲ್ಲ ಕರ್ಕೊಂಡೋಗಿದ್ದೆ ದೇವಸ್ಥಾನ ಅಕ್ಷಯನಾರಾಯಣ, ಎಲ್ಲಿ ಹೋದ್ರು ನಾವು ಊರಿನಾಗೆ ಅಲ್ಲಿ ಜೊತೆ ಜೊತೆ. ಈಗ ಒಂದು ಕ್ಷಣದ ಮೊದಲು ನಾನು ಚಾ ಕುಡಿದು ಬಂದದ್ದು ಅವರ ಜೊತೆ. ಮತ್ತೆ ನನಗೆ ಊರಿನ ಹಾಗೆ ಆಗದಿದ್ದೀತ. ಹಾಗಾಗಿ ನನ್ನ ಊರಿನಲ್ಲಿ ಒಬ್ಬ ಇದ್ದವನಂತ ಒಬ್ಬ ಸದಸ್ಯನ ಹಾಗೆ ನೋಡಿಕೊಂಡು ನನ್ನ ಒಬ್ಬನನ್ನು ನಮ್ಮೆಲ್ಲ ತಂಡವನ್ನೇ ಎಲ್ಲರೂ ಹೇಳ್ತಾರೆ. ಈಗ ಕೇಳಿದ್ರೆ ಯಾರು ರಾಮಾನಂದನನ್ನು ಸುದ್ದಿ ಪಣಂದ ಕುಲೆ ಪಣ ಪಣ್ಣೆ ಪಂಡದೇ ಪಣೋಡು ಅಂತ ಹೇಳ್ತಾರೆ. ಹಾಗಾಗಿ ದಿನೇಶ ನನ್ನದ್ದಾದಂತ ಒಂದು ಸರಿಯಾದ ಆಯ್ಕೆ, ಕಲಾವಿದರಿಗೆ ಬೇಸರ ಆಗಬಾರ್ದು ಅಂತ ಅಂಥ ಒಬ್ಬನನ್ನೇ ನಮ್ಮ ಜೊತೆಗೆ ಕಳಿಸಿಕೊಟ್ಟದ್ದು. ನಾನು ಅವರನ್ನು ದೂರಿದ್ದಲ್ಲ, ಹೊಗಳಿದ್ದು, ಪುಗರ್ನ ಇರನ್ನು ದೂರ್ನ. ಹಾಗಾಗಿ ನಾವು ಹೊರಡುವಲ್ಲಿಯವರೆಗೂ ಅಷ್ಟು ಸಂತೋಷ ಪಟ್ಟಿದ್ದೇವೆ. ಈಗ ನಾನು ಹೇಳಿದೆ, ದಿನೇಶ್ ಅಣ್ಣನ ಒಂಜಿಗಳಿಗೆ ಮದಪ್ಪೆ ಈರನೆಂಚ ಮದಪ್ಪೆ ಅಂತ ಸಾಧ್ಯ ಇಲ್ಲ, ಅಷ್ಟು ಖುಷಿಯಾಗಿದೆ ಅಂತ ನಮಗೆ ತಿರುಗಾಟದಲ್ಲಿ. ಆ ಖುಷಿಯಾಗಲು ಅವರ ಹಾಸ್ಯ ಚಟಾಕಿ, ನಿಜವಾಗಿ ಹಾಸ್ಯಗಾರ ಹೊಡೀರಿ ಆಟವು. ಮುಂದಿನ ಸಲ ಕಾರ್ಯಕ್ರಮಗಳು ನಡೀಲಿ, ನನ್ನಂತ ಕಲಾವಿದರನ್ನು ಕರೀರಿ, ಅವರಿಗೆ ಉತ್ತಮ ರೀತಿಯಾದಂತಹ ಸತ್ಕಾರ ಸನ್ಮಾನಗಳೆಲ್ಲ ಮಾಡುವಂತಹ ಶಕ್ತಿ ನಿಮಗೆ ಭಗವಂತ ಕೊಡ್ಲಿ. ಆವಾಗ ರಾಮಾನಂದನಿಗೆ ಒಂದು ಹಾಸ್ಯ ಪಾತ್ರವನ್ನು ಕೊಡಿ, ರಂಗದಲ್ಲಿ ಮೆರೀಲಿ. ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮಾಡಿದ್ದೀರಿ ನಿನ್ನೆ ನೀವು. ನಾನು ನಿರೀಕ್ಷೆ ಕೂಡ ಮಾಡಲಿಲ್ಲ. ನಮ್ಮ ಕಟೀಲು ದೇವರನ್ನೇ ಭರಿಸಿದ ಹಾಗೆ ಮಾಡಿದ್ದೀರಿ. ಅಷ್ಟು ಚಂದವಾಗಿ ವಿಧಿಪೂರ್ವಕವಾದಂತಹ ಪೂಜೆಯನ್ನು ಪೂರೈಸಿ, ಕಾರ್ಯಕ್ರಮಗಳು ಮುಂದುವರಿಸಿ, ರಂಗ ಚಟುವಟಿಕೆಗಳು ಯಾವುದೆಲ್ಲ ಉಂಟ ಪೂರ್ವ ರಂಗದ ಅದನ್ನೆಲ್ಲ ಮಾಡುತ್ತಾ, ಇಂಥ ಪ್ರಕಾರಗಳೆಲ್ಲ ಊರಿನಲ್ಲಿ ಈಗ ಲುಪ್ತವಾಗ್ತಾ, ಅಂದ್ರೆ ಕಾಣೆ ಆಗ್ತಾ ಉಂಟು. ಪೀಠಿಗೆ ಸ್ತ್ರೀವೇಷ ಒಂದು ಇರಬೇಕು ಬಹುಶಃ ಕಟೀಲಿನಲ್ಲಿ. ಆಮೇಲೆ ಅರ್ಧನಾರೀಶ್ವರ, ಸುಬ್ರಹ್ಮಣ್ಯ, ಕೋಡ ಇತ್ಯಾದಿ ಪಾತ್ರಗಳನ್ನೆಲ್ಲ ರಂಗದಲ್ಲಿ ತಂದು ಇದನ್ನೆಲ್ಲ ಮರುಕಳಿಸುವ ಹಾಗೆ ಊರಿನಲ್ಲಿ ಮರೆಯಾಗುವುದು ಪರ ಊರಿನಲ್ಲಿ ಈ ನಾಡಿನಲ್ಲಿ ಕಾಣ್ತಾ ಉಂಟು. ಕಾರಣ ಇವರು ಶೇಖರಣ್ಣ. ಮತ್ತೊಬ್ಬ ನನ್ನ ಆತ್ಮೀಯನಾದ ಸವಿನಯ, ಉತ್ತಮ ಮದ್ದೆಗಾರ.
ಅವನಿಗೆ ನಾನು ನನ್ನ ತುಂಬ ಚಿಕ್ಕವನಾದ್ರಿಂದ ಅವ ಅಂತ ಹೇಳೋದು. ಅವ ಆಳ್ವಾಸಿನಲ್ಲಿ ಇರುವಂಥ ಕಾಲಕ್ಕೆ ಎಷ್ಟೋ ಕಾರ್ಯಕ್ರಮಗಳಿಗೆ ನಾನು ಜಡ್ಜ್ ಆಗಿ ಹೋಗಿದ್ದೆ. ನನಗೆ ಅವನ ಲಯ, ಸಾಹಿತ್ಯಗಳು ಇದೆಲ್ಲ ಅತ್ಯಂತ ಖುಷಿ. ಹಾಗಾಗಿ ಇವರು ಹೇಳುವಂತಹ ಪೂರ್ವರಂಗ ಇವರಿಗೆ ಕುಣಿದು ಮಾಡ್ಬೋದಷ್ಟೇ, ಆದರೆ ಅದಕ್ಕೆ ಹಿಮ್ಮೇಳ ಬಾರಿಸಲಿಕ್ಕೆ ಅವನೇ ಆಗಿದೆ. ಹಾಗಾಗಿ ಅವನ ಹಿಮ್ಮೇಳ ಜೊತೆಗೆ ಶೇಖರಣದಾದಂತಹ ಒಂದು ಆ, ಪರಿಶ್ರಮ ಇದನ್ನೆಲ್ಲ ಹೊಂದಿ ಪ್ರತಿಯೊಬ್ಬರು ಒಬ್ಬೊಬ್ಬ ಒಬ್ಬೊಬ್ಬ ಕಲಾವಿದರು ನೀವು ಮೇಳದ ಕಲಾವಿದರಿಗಿಂತ ಕಡಿಮೆ ಅಲ್ಲ, ಎಲ್ಲರೂ ಅಧ್ಯಯನದಲ್ಲಿದ್ದೀರಿ. ಹಾಗೆ ಅಂತ ಹೊಗಳಿದವರಿಗೆ ನಿಲ್ಲಿಸಬೇಡಿ, ಮುಂದುವರಿಸಿ, ಇನ್ನೂ ಚಂದ ಮಾಡಿ. ಕಾರ್ಯಕ್ರಮ ಗಿರೀಶಣ್ಣನಂತವರು ಇದ್ದಾರೆ, ಅವರೆಲ್ಲ ಮೊದಲು ತಿರುಗಾಟ ಮಾಡಿ ವೇಷ ಮಾಡಿದವರು, ಅನುಭವ ಇದ್ದವರು. ಪ್ರತಿಯೊಬ್ಬರು ಒಳ್ಳೆಯ ಲಯಜ್ಞಾನವನ್ನು ಹೊಂದಿ ಕಾರ್ಯಕ್ರಮವನ್ನು ಬಹಳ ಸೊಗಸಾಗಿ ಊರಿನಲ್ಲಿ ಆಗುವಂಥ ಆಟಗಳಿಂತಲೂ ಅದ್ಧೂರಿಯಾಗಿ ಆ ಬೆಳ್ಳಿಯ ಕಿರೀಟ, ಬೆಳ್ಳಿಯ ಚಕ್ರ ಇದೆಲ್ಲ ಕೊಂಡು ಹೋಗುವಾಗ ನನಗೆ ನಿಜವಾಗಿ ನಾನು ಮೊದಲು ಕಟೀಲು ಮೇಳದಲ್ಲಿ ಮೆರವಣಿಗೆಗೆ ಹೋದ ನೆನಪಾಯಿತು. ಅಷ್ಟು ಸಂತೋಷ ಆಗಿದೆ. ಸುಮ್ಮನೆ ಇಲ್ಲಿಂದ ಹೇಳುವ ಮಾತಲ್ಲ, ನಾನು ಅಂತರಂಗದಿಂದ ಹೇಳುವ ಮಾತು. ನಾನು ಬಂದಿದ್ದೆ ಮೆರವಣಿಗೆಗೆ ದಿನೇಶ ದಿನೇಶಣ್ಣನ ಜೊತೆಗೆ. ಹಾಗಾಗಿ ಸಂತೋಷ ಪಟ್ಟೆ. ಇದನ್ನೆಲ್ಲ ಲೋಕವೇ ನೋಡಿತಂತೆ. ಹಾಗಾಗಿ ನನ್ನ ಜೀವನವನ್ನು ಇದು yakshagana ಸೇವೆ ಮಾಡಿದಕ್ಕೆ ಸಾರ್ಥಕವಾಯಿತು ಎಂಬಂತಹ ಭಾವ ತಾಳ್ತಾ ಇದ್ದೇನೆ. ನೀವೆಲ್ಲರೂ ನನ್ನ ಬಂಧುಗಳು, ಯಕ್ಷ ಬಂಧುಗಳು. ನನ್ನ ನಿಜ ಬಂಧುಗಳಿಗಿಂತಲೂ ಅಧಿಕವಾಗಿ ನಾನು ಪ್ರೀತಿಸಿದ್ದು yakshagana ವನ್ನು ಯಾರು ಪ್ರೀತಿ ಮಾಡ್ತಾರೆ, ನಾನು ಯಾವ ಕಲಾ ಸರಸ್ವತಿಯ ಸೇವೆ ಮಾಡ್ತಾ ಇದ್ದೇನೋ ಅಂತಹ ಕಲಾ ಸರಸ್ವತಿಯನ್ನು ಯಾರು ಪ್ರೀತಿಸಿ ಅದರಲ್ಲಿ ತೊಡಗಿಸಿಕೊಳ್ತಾರೆ, ಕೇವಲ ವೇಷ ಮಾಡುವುದು ಮತ್ತೊಂದಲ್ಲ, ಅದನ್ನು ಪ್ರೀತಿ ಮಾಡುವವರು ಅವರನ್ನೇ ನನ್ನ ಬಂಧುಗಳು ಅಂತ ಕೊಂಡಾಡಿದವ ನಾನು. ನನ್ನ ಬಂಧುಗಳು ಕೂಡ ನಾನು ಅಷ್ಟು ಚಂದ ನೋಡಲಿಲ್ಲ. ಹಾಗಾಗಿ ನನ್ನ ಬಂಧುಗಳು, ನೀವು ಯಕ್ಷ ಬಂಧುಗಳು, ನೀವೆಲ್ಲರೂ ಈ ಊರಿನಲ್ಲಿದ್ದ ಕಾರ್ಯವನ್ನು, ಈ ಯಕ್ಷಕಲಾ ಸೇವೆಯನ್ನು ಮುಂದುವರಿಸಿ, ಇದರ ಜೊತೆಗೆ ಹೀಗೆ ಮಾಡ್ತಾ ಇದ್ದಾಗೆ ಮುಂದುವರಿಯಿರಿ. ಅದಕ್ಕೆ ಭಗವತಿ ಮಹಾತಾಯಿ, ಪ್ರಣವಾಕ್ಷರ ಪ್ರತಿಪಾದ್ಯೆಯಾದಂತಹ ಕಟೀಲು ಮಹಾತಾಯಿ ಅನುಗ್ರಹಿಸಲಿ. ಒಳ್ಳೆ ಉತ್ತಮ ಕಲಾವಿದರಾಗಿರಿ, ಸಂಸ್ಕಾರ ಹೊಂದಿರಿ, ಪುರಾಣದ ಜ್ಞಾನವನ್ನು ಪಡೆದು ಇದೆಲ್ಲ ಲೋಕ ಮೆಚ್ಚುವಂತಹ ಒಂದು ಸಂಘ ನಿಮ್ಮ ಈ dubai ಸಂಘ ಅಂತ ಲೋಕದಲ್ಲಿ ಹೇಳಿ ಅಂತ ಹಾರೈಸುತ್ತಾ ನನ್ನನ್ನು ಸನ್ಮಾನಿಸಿದ್ದಕ್ಕೆ, ನನಗೆ ಬಂಗಾರದ ಪದಕ ಕೊಟ್ಟದಕ್ಕೆ ಅತ್ಯಂತ ಕೃತಜ್ಞ ಅಂತ ನಿಮ್ಮ ಮುಂದೆ ಹೇಳ್ತಾ ಬಹಳ ಸಂತೋಷದಲ್ಲಿ ಸ್ವೀಕರಿಸಿದ್ದೇನೆ. ಸಭೆಯ ಮುಂದೆ, ಸಮಾಜದ ಮುಂದೆ, ಲೋಕದ ಮುಂದೆ ನನ್ನನ್ನು ಕಲಾವಿದ ಅಂತ ನೀವೆಲ್ಲರೂ ಅಂಗೀಕರಿಸಿದ್ದಕ್ಕೆ ನಾನು ಈ ಸಾರ್ಥಕವಾದಂತಹ ತಿರುಗಾಟದಲ್ಲಿ ಸಂತೋಷ ಹೊಂದಿದ್ದೇನೆ. ಇದು ಹೃದಯ ತುಂಬಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಉತ್ತಮ ಕವಿಗಳಾಗಿದ್ದಂಥ ಅಮೃತ ಸೋಮೇಶ್ವರರು ಬರೆದಂಥ ಒಂದು ಪದ್ಯ ನೆನಪಾಗುತ್ತದೆ. ಆ ಹಾಡನ್ನು ಹೇಳಿ ನಾನು ಮುಗಿಸ್ತೇನೆ. ಸತ್ಯ ದೈವತ ಕೆರಗಿ, ಸತ್ಯ ದೈವತ ಕೆರಗಿ ಹಿರಿತನ ಹೊತ್ತ ಸಕಲರಿಗೆ ಅಭಿನಮಿಸಿ, ಹಿರಿತನವನ್ನು ಹೊತ್ತಂತಹ ಸಕಲರಿಗೆ ಅಭಿನಮಿಸಿ, ನಿತ್ಯ ನೂತನ ಯಕ್ಷಗಾನಾಂಬಿಕೆಯ ಕೊಂಡಾಡಿ, ಕಲೆಯನ್ನೇ ಧರ್ಮವೆನಿಸುತ್ತ ಆದರಿಸುವಂತಹ ಸುಕಲಾಸಕ್ತರಿಗೆ ತಲೆಬಾಗಿ ಹಾಡುವೆ ನೀ ಕಥಾಮೃತವ ಅಂತ ಹೇಳಿದ್ರು. ನಾನು ಹಾಡ್ಲಿಕ್ಕಿಲ್ಲ, ಸಂತೋಷ ಪಡ್ತೇನೆ. ಕೈ ಮುಗಿದು ನಿಮ್ಮೆಲ್ಲರಲ್ಲೂ ನನ್ನದಂತಹ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಕ್ಷಗಾನಂ ಗೆಲ್ಗೆ, ವಿಶ್ವಗಾನಂ yakshagana.
ಮನಸಾರ ಸುಗಿತೊಂದು ವೇದಿಕೆ ಕುಲ್ದಿನ ಗಣ್ಯ ಅತಿಥಿಲುಲ್ಲೇರು, ಅಂಚನೆ ಊರುಡ್ದು ಬೈದಿನ ಸಹ ಕಲಾವಿದರುಲ್ಲೇರು, ಅಕ್ಲೆಗ್ ಮಾತೆರೆಗ್ಲ ವಂದನೆ ಮತ್ತೊಂದು, ಎದುರುಡು ಕುಲ್ದಿನ ಸಭಾಸದರಿಗೆ ಮಾತೆರೆಗ್ಲ ವಂದನೆ ಮತ್ತೊಂದು ಎನ್ನೊಂಜಿ ರಡ್ಡು ಪಾತೆರೊಂದು ಪನ್ಪೆ. ಮಸ್ತ್ ಖುಷಿಯಾನ ಎಂಕ್ ಎಂಕ್ ಯಾನ ದುಬೈಗೆ ಬರ್ಪುನೆಂದು ಫಸ್ಟ್ ಟೈಮ್. ಅಂಚ ಅದೆನ್ನ ಮನಸ್ಸಿಗೆ ಒಂಜಿ ವಿಶೇಷವಾದ ಇಡೀ ಲೆಪ್ಪುಡಾಯಿನ ಅದೆನ್ನ ಮನಸ್ಸು ಅರ್ಲದು. ದಯಪಂಡ ಇಂಥ ಪ್ರದರ್ಶನದೊಟ್ಟುಗು ಮೂಲ ಅಕ್ಲು ಕೊರ್ನ ಆತಿಥ್ಯ ಅಂಚನೆ ಮುಲ್ತ ಜೋಕುಲು ಮಂತನ ಚಿತ್ರನ ಒಂಜಿ ಪ್ರದರ್ಶನದ ಒಂಜಿ ಮೆರುಗು ಇಂದೆನ್ ತೂನಗ ಮನಸ್ಸು ತುಂಬುದು ಬರ್ಪುಂಡು. ದಯಪಣ್ಣಗ yakshagana ನನ್ನ ನನಾತ್ ಬುಳೆಯೊಂದುಂಡು ಪನ್ಪುನ ಒಂಜಿ ಒಂಜಿ ಖುಷಿ ಆವೊಂದುಂಡು. ಕಾರ್ಯಕ್ರಮದ ಯಶಸ್ಸಿಗೆ ದಾದ ಕಾರಣ ಪಂಡಗ ಒಂಜಿ ಸಂಘಟನೆದ ಉಲೈಡ್ ಸಂಚಾಲಕರಾವಡು, ಒಂಜಿ ಗುರುಕುಲ ಆವಡು, ಅವೇ ರೀತಿಡ್ ಅಕಲ್ನ ಪೇರೆಂಟ್ಸ್ ನಕ್ಲು ಜೋಕುಲ್ನ ಅಕಲ್ ಮಾತಂದೆಕ್ ಸಹಕಾರ ಕೊರ್ನೇಡ್ದಾದ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿಯಾದ ಮೂರ್ದು ಬತ್ತನ. ನೆಟ್ ಯಾನು ಬತ್ತನ ಒಂಜಿ ಪ್ರಾಕ್ಟೀಸ್ ತಾನಿ ತೂನಗನೆ ಒಂಜಿ ಸ್ಕ್ರಿಪ್ಟ್ ಮಂತ್ ದೀತೇರು ಮುಲ್ಪ ದೇವಿ ಮಹಾತ್ಮೆದ ಸೇರ್ಪಡೆ. ಅಪಗನೆ ಯಾನು ಯೋಚನೆ ಮತ್ತೆ ಈತ ಪೊರ್ಲದೊಂಜಿ ಸ್ಕ್ರಿಪ್ಟ್ ಜೋಕ್ಲೆಗ್ ಈತ ನೆಟ ಯಾನ್ ಪೋಯಿನತ್ ಈತ ಪ್ರಾಕ್ಟೀಸ್ ಮಾತ ಪೋತೆ ಅಂಚಿನ ಒಂಜಿ ತೂತು ಯಾನ್ ಅವು ಮೂಲೆ ತೂಯಿನೆ ಅವು ಶೇಖರಣ್ಣನೊಂಜಿ ಪನೊಡವು ಅನ್ಪೇರು ಬತ್ತೇರು ಒಂಜಿ ದಾದನ ಒಂಜಿ ನಾಲೈನು ಪೇಜ್ ಬರೆದು ದೀಪೇರು, ಇದು ನಿನಗೆ ಅದು ನಿನಗೆ ಏನು ಬೊಕ್ಕ ಏರಾನ್ಲ ಒಯ್ನ್ ಒಯ್ನ್ ಮಂತೊಂದು ಪೋಪೇರು ಆಯನ ಬೊಕ್ಕೊರಿ ಪನ್ಪೆ ಅಂಡ ಮೂಲ ಆವತ್ತು ಏತ್ ಶೋಕಡೆ ಐನ್ ಮಂತೇರು ಅಕ್ಲು ಸ್ಕ್ರಿಪ್ಟ್ ಮಂತದ್ದು ಮೆಚ್ಚೊಡೈನ ಅವತ್ತಂದೆ ಮೂಲು ಕಲಾವಿದರು ಹಿಮ್ಮೇಳ ಕಲಾವಿದರ್ಲ ಉಲ್ಲೇರು ಅವು ಮುಲ್ತ ಜೋಕ್ಲೆಗ್ ತಿಕ್ಕದ ನಂಚನೆ ಮಲ್ಲ ಪ್ಲಸ್ ಪಾಯಿಂಟ್. ಓಲು ಪೋಂಡಲ ಪೂರ್ತಿಯಾದ ಹಿಮ್ಮೇಳದೊಟ್ಟುಗು ಕಲ್ಪವನಂಚಿನ ಭಾಗವತೆರ್ನಕ್ಲ ಮುಲ್ಪ ಉಲ್ಲೇರು ಐಡ್ದಾದ ಜೋಕ್ಲ ಆತ್ ಶೋಕ್ ಪ್ರದರ್ಶನ ಮನ್ಪೆರೆ ಸಾಧ್ಯ ಅಂಡ್ ಅಕ್ಲೆ ಆಜಿ ತಿಂಗೊಲ್ದ ಪ್ರಾಕ್ಟೀಸ್ ಅಕ್ಲನ ಒಟ್ಟಿಗೆ ಇತ್ತದು ಅಕ್ಲೇನ್ ಸಹಕಾರ ಕೊರ್ನೆಕಾದ್ ಇನಿ ಈತ್ ಎಡ್ಡೆ ಅಂಡ್ ಅಂಚಾದ ಎಂಕ್ಲೇನ್ ಲೆಪಡಾಯಿನೆಕ್ಲ ಮಾತೆರೆಕ್ಲ ವಂದನೆ. ಅಂಚನೆ ಮುಲ್ತ ಆತಿಥ್ಯ ಮಾತ ಎಂಕ್ಲೆಗ್ ಮಸ್ತ್ ಖುಷಿ ಅಂಡ್ ದಿನೇಶ್ ಅಣ್ಣ ಶೇಖರಣ್ಣ ಅಂಚನೆ ಮಾತೆರೆಗ್ಲ ವಂದನೆ ಮತ್ತೊಂದು ಎನ್ನ ರಡ್ಡು ಪಾತ್ರೆ ಉಂತವೆ yakshagana ಮಂಜುನಾಥ.
ಎಲ್ರಿಗೂ ನಮಸ್ಕಾರ. ಆ, ದಿನೇಶ್ ಅಣ್ಣ ಕಾಲ್ ಮಾಡಿದ್ರು ಈ ಸರ್ತಿ ದುಬೈಗೆ ಬರಬೇಕು ಅಂತ. ನಾನು ಅವರಿಗೆ ಒಂದು ವಾರ ಟೈಮ್ ಕೊಟ್ಟಿದ್ದೇನೆ, ಯಾಕಂದ್ರೆ ಬರ್ಬೇಕಾ ಬರುದು ಏನು ಅಂತ ಯೋಚಿಸ್ಲಿಕ್ಕೆ. ಯಾಕಂದ್ರೆ ಹತ್ತು ವರ್ಷ ಮುಂಚೆ ಬರುವಾಗ ನಾನು ಒಬ್ಳೆ ಬರ್ಬೇಕಿತ್ತು, ಯೋಚಿಸುವ ಅಗತ್ಯ ಇರಲಿಲ್ಲ. ನಾನು ಬರ್ಬೇಕಾದ್ರೆ ನನ್ನ ಮಗ ಬರ್ಬೇಕು, ಅದ್ರೊಟ್ಟಿಗೆ ನನ್ನ ಹಸ್ಬೆಂಡ್ ಕೂಡ ಬರ್ಬೇಕು. ಹಾಗೆ ಹೇಗೆ ಅಂತ ಯೋಚನೆ ಮಾಡಿ ಏಳು ದಿನ ಸಮಯ ತಗೊಂಡಿದ್ದೆ.
ಆ, ಆದ್ರೆ ಈಗ ಬಂದ ಹತ್ತು ದಿನಗಳು ಹೇಗೆ ಹೋಯ್ತು ಅಂತಲೇ ಗೊತ್ತಾಗ್ಲಿಲ್ಲ ನನಗೆ. ಆ, ನನ್ನ ಊರು ಹೇಗೆ ಅನಿಸ್ತೋ ನನ್ನ ಮನೆಯವರ ಹಾಗೆ ತುಂಬಾ ಅನಿಸಿತಿಲ್ಲಿ. ತುಂಬಾ ಖುಷಿ, ಪ್ರತಿಯೊಬ್ಬರ ಪ್ರೀತಿ. ಯಾಕಂದ್ರೆ ಊರಲ್ಲಿ ಹೇಗಂದ್ರೆ ಕೆಲವು ಪ್ರೋಗ್ರಾಮಿಗೆ ಹೋಗ್ತವೆ, ನಮ್ಮನ್ನು ಕೇಳುವವರು ಇರುದಿಲ್ಲ, ಹೋದ್ವಾ ಬಂದ್ವಾ ಅಂತ. ಇಲ್ಲಿ ಬಂದಲ್ಲಿಂದ ಇವತ್ತು ನಾಳೆ ಹೊರಡ್ತಿದ್ದೇವೆ, ಅಲ್ಲಿ ತನಕ ಸಹ ಪ್ರತಿಯೊಬ್ಬರ ಪ್ರೀತಿ ಉಂಟಲ್ಲ, ಅದಕ್ಕೆ ನಾವೇನೇ ಹೇಳುದು, ನಿಮ್ಗೆ ಚಿರಋಣಿ ಆಗಿರ್ತೇನೆ ಅಂತ ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಆಮೇಲೆ ಇಲ್ಲಿಯ ಮಕ್ಕಳನ್ನ ನೋಡುವಾಗ, ಯಾಕಂದ್ರೆ ಕಲಿಸುದು ಕಲೆ ಬರ್ಬೋದು, ಎಲ್ರಿಗೂ ಬರ್ತದೆ, ಅದ್ರ ಜೊತೆ ಆ, ವಿನಯತೆ, ವಿಧೇಯತೆ, ನಯ ವಿನಯ ಎಲ್ಲವೂ ಮಕ್ಕಳಲ್ಲಿದೆ. ಯಾಕಂದ್ರೆ ಅವ್ರು ಬಂದೊಂದು ಮಾತಾಡುವ, ಆ, ನಮ್ಮನ್ನು ಗುರುತಿಸೋದು ಮಾತಾಡ್ತಾರಲ್ಲ, ಅದು ತುಂಬಾ ಖುಷಿ. ಮತ್ತೆ ಪ್ರೋಗ್ರಾಮ್ ಅಲ್ಲಿ ಸಹ ಆ, ಈ ಸ್ಟೇಜ್ ಅನ್ನು ತುಂಬಿಸುದು ಹೇಳ್ತೇವೆ. ಯಾಕಂದ್ರೆ ನಾನು ನಿನ್ನೆ ಹತ್ರ ಮಾತಾಡ್ತಾ ಇದ್ದೆ ಹೇಳುವಾಗ, ಆ, ಶ- ಮಹಿಷಾಸುರನ ವಿಜಯೋತ್ಸವ ಉಂಟು ದೇವೇಂದ್ರ ಸೋತಾಗ, ಆ ಒಂದು ಸನ್ನಿವೇಶದಲ್ಲಿ ಪ್ರತಿಯೊಂದು ತಾಳದಲ್ಲೂ ಸಹ ಆ ವೇದಿಕೆಯನ್ನು ತುಂಬಿಸುವ ರೀತಿ ಉಂಟಲ್ಲ, ನಾನು ನನ್ನ ಜಿ- ಇಷ್ಟರವರೆಗೆ ಜೀವಮಾನದಲ್ಲಿ ಎಲ್ಲೂ ನೋಡ್ಲಿಲ್ಲ ನಾನು. ತುಂಬಾ ಖುಷಿ ಆಯ್ತು ನನಗೆ. ಸೊ ನಾನು ಬಂದದ್ದು ಇಲ್ಲಿಗೆ ಸಾರ್ಥಕ ಅಂತ ಅನಿಸ್ತಾ ಉಂಟು. ಯಾಕಂದ್ರೆ ಹತ್ತು ವರ್ಷ ಮುಂಚೆ ಬಂದ್ಮೇಲೆ ನನ್ನ ಒಂದು ಇಂಟರ್ವ್ಯೂ ಅಲ್ಲಿ ಕೇಳಿದ್ರು ನನಗೆ, ದುಬೈಲಿ ಹೇಗೆ ಅನಿಸ್ತು ನಿಮಗೆ, ಫಸ್ಟ್ ಟೈಮ್ ಹೋಗಿದ್ದಲ್ಲಿ ಹೇಗೆ ಅನಿಸ್ತು ಅಂತ. ನಾನು ಹೇಳಿದ್ದು ಒಂದೇ, ನೀವು ಮಕ್ಕಳಲ್ಲಿ ಆ, ಮಕ್ಕಳನ್ನೊಂದು ತರಗತಿ ಮಾಡ್ತಾರೆ, ಏನು ಅವ್ರು ಕಲಿತಾರೆ ಅದನ್ನು ನೀವು ದುಬೈಯ ಮಕ್ಕಳಲ್ಲಿ ನೋಡ್ಬೇಕು ಅಂತ. ಯಾಕಂದ್ರೆ ನಮ್ಮಲ್ಲಿ ಎಷ್ಟೋ ತರಗತಿಗಳು ನಡೀತವೆ, ಎಷ್ಟೋ ಪ್ರಾಕ್ಟೀಸ್ಗಳು ನಡೀತವೆ, ಅವರ ಪಾತ್ರ ಎಷ್ಟು ಅಂತ ಅಷ್ಟೊತ್ತಿಗೆ ಬಂದ್ರು, ಮಾಡಿದ್ರು, ಹೋದ್ರು, ಮತ್ತೆ ಅವ್ರು ಇಲ್ವೇ ಇಲ್ಲ, ಮತ್ತೆ ನೆಕ್ಸ್ಟ್ ಬರೋದು ನೆಕ್ಸ್ಟ್ ಪ್ರಾಕ್ಟೀಸಿಗೆ. ನಾನು ಪ್ರತಿಯೊಬ್ಬರಿಗೆ ಹೇಳುದೇನಂದ್ರೆ, ಪ್ರತಿಯೊಬ್ಬರನ್ನ ಏನ್ ಕಲಿಸ್ತಾರೆ ಅದನ್ನ ನಾವು ಕುತ್ಕೊಂಡು ನೋಡ್ಬೇಕು ಅಂತ. ಯಾಕಂದ್ರೆ ನಮ್ಮ ಗುರುಗಳು ನಮಗೆ ಕಲಿಸಿದ ಅದನ್ನ. ಯಾಕಂದ್ರೆ ನಾವು ಫಸ್ಟಿಗೆ ಕ್ಲಾಸ್ಗೆ ಏನು ಹೋಗ್ತಿದ್ವಿ, ಎಲ್ಲರ ಕ್ಲಾಸ್ ಆದ್ಮೇಲೆ ಮುಗಿಸಿದ್ಮೇಲೆ ನಾವು ಮನೆಗೆ ಹೋಗ್ತಿದ್ದಿದ್ದು. ಸೊ ಅದನ್ನ ನಾನು ಇಲ್ಲಿಯ ಮಕ್ಕಳಲ್ಲಿ ಮಾತ್ರ ಕಂಡದ್ದು ಅಂತ ಹೇಳಿ ಖುಷಿ ಪಡ್ತೇನೆ. ಯಾಕಂದ್ರೆ ಇದು ಬಾಯಿ ಮಾತಿಗೆ ನಾನು ದುಬೈಗೆ ಬಂದಿದ್ದೇನೆ, ಇಲ್ಲಿ ಅವರನ್ನು ಹೊಗಳ್ಬೇಕು ಅಂತ ಹೇಳ್ತಾ ಇಲ್ಲ, ಮನಸ್ಸು ತುಂಬಿ ನನಗೆ ತುಂಬಾ ಖುಷಿ ಆಗಿದೆ. ಸೊ ಇನ್ನೊಂದು ಹೇಳ್ಬೇಕಂದ್ರೆ ರಮಾನಂದ ಅಣ್ಣನ, ರಮಾನಂದ ಅಣ್ಣ ನಾವು ಯಾಕಂದ್ರೆ ಅವ್ರು ನಮ್ಮನ್ನು ಸಹಿಸ್ಕೊಂಡಿದ್ದಾರೆ. ಯಾಕಂದ್ರೆ ನಾವು ಅವ್ರೆಲ್ಲೋ ಕರ್ಕೊಂಡು ಹೋಗ್ತೇವೆ, ಸುಮ್ಮನೆ ಕುತ್ಕೊಂಡು ಹೋಗೋರಲ್ಲ, ನಾವು ಅವರ ಕಾಲು ತುಂಬಾ ಕಾಲು ಹೇಳ್ತೀವಿ ನಾವು ಅವರನ್ನು. ಸೊ ಅವ್ರು ಹೇಳಿದ್ದಾರೆ, ಆಕ್ಚುಲಿ ಅವ್ರು ಹೇಳಿದ್ದಾರೆ ನನ್ನ ಬಗ್ಗೆ ಎಂತ ಇದಾದ ಪನುಡ್ಚಿ ಅನ್ನೋ ಬಗ್ಗೆ ಅಂತ. ಬಟ್ ಅವರನ್ನು ಯಾಕಂದ್ರೆ ನಮ್ಮನ್ನು ಏರ್ಪೋರ್ಟ್ ಇಂದ ಇಲ್ಲಿಗೆ ತಲುಪಿಸಿದ ನಂತರ ಇವತ್ತಿನವರೆಗೂ, ಯಾಕಂದ್ರೆ ಅವ್ರು ಒಂದು ದಿನ ನಮ್ ಜೊತೆ ಕಾರಲ್ಲಿ ಇಲ್ಲ ಅಂದ್ರೆ ಏನೋ ಮಿಸ್ ಆಗಿದೆ, ಏನೋ ಮಿಸ್ ಆಗಿದೆ. ಯಾಕಂದ್ರೆ ನಾವು ಫುಲ್ ಸೀರಿಯಸ್, ನಗಡ್ಲಿಕ್ಕಿಲ್ಲ ಆ ದಿನ. ಅವ್ರು ಇದ್ದ ದಿನ ನಾವು ತುಂಬಾ ಖುಷಿಯಾಗಿದ್ದೇವೆ. ಸೊ ಎಲ್ರಿಗೂ ಆ, ತುಂಬಾ ಧನ್ಯವಾದ ಹೇಳ್ತೇನೆ. ನನ್ನ ಜೀವಮಾನದಲ್ಲಿ ಈ ದುಬೈಯ ದಶಮಾನೋತ್ಸವದ yakshagana ಯಾವತ್ತೂ ಮರೀಲಿಕ್ಕಿಲ್ಲ, ಎಲ್ರಿಗೂ ಚಿರಋಣಿಯಾಗಿರ್ತೇನೆ. ಧನ್ಯವಾದಗಳು.
ಮಾತೆರೆಗ್ಲ ನಮಸ್ಕಾರ. ಕಾರ್ಯಕ್ರಮ ಬಾರಿ ಪೊರ್ಲಾತುಂಡು. ಆ, ಪೂಜೆ ಮಲ್ತದು ಮೆರವಣಿಗೆ ಬತ್ತಿನ ಕಿರೀಟನ ಮೂಲದ ಎಂಕ್ ದೀಯರಂಜ ಅವಕಾಶ ಕೊರ್ನಂಚಿನ ನಿಕ್ಲೆ ಮಾತೆರೆಗ್ಲ ಸೊಲ್ಮೆಲು. ಎಂಕ್ ಏತ್ ಏನಾದ್ರು ಆಯ್ನಾತಿ ಪ್ರಯತ್ನ ಮಲ್ತದೆ. ತಿರ್ಗಾಟಡ್ ಮಲ್ತಿನ ಇರ್ತಲ್ಲ, ಹೆಚ್ಚು ಎಫರ್ಟ್ ಪಾಡ್ದು ಮಲ್ಪರೆ ಟ್ರೈ ಮಲ್ದೆ. ಬೊಕ್ಕ ಮಾತ ಜೋಕಲ್ ಅಂಚೆನೆ ಮಾತ ಪೊರ್ಲುಡ್ ಮಲ್ದೆ. ಸುರುಕಾದ ಶೇಖರಣ್ಣಗೆ ನಾನು ಇಡೇ ಲೆಪ್ರ ಲೆತ್ತೀನಿ. ಐಕಾದ ಶೇಖರಣ್ಣ ಒಂಜಿ thanks, ಬೊಕ್ಕ ಮಾತೆರೆಗ್ಲ thanks, ಬೊಕ್ಕೊಂಜಿ ಒಟ್ಟಿಗೆ ರಮಾನಂದರಿಗ್ಲ thanks. Thank you.